ಎರಡು ಸಾವಿರದ ಇಪ್ಪತ್ತಾರು ವರ್ಷ ಭವಿಷ್ಯಕ್ಕೆ ಸ್ವಾಗತ. ಈ ಎರಡು ಸಾವಿರದ ಇಪ್ಪತ್ತಾರು ಮಿಥುನ ರಾಶಿಯವರಿಗೆ ಹೇಗಿರುತ್ತೆ? ಈ ವರ್ಷ ಅನುಕೂಲಗಳೆಷ್ಟು, ಅನಾನುಕೂಲಗಳೆಷ್ಟು, ಕಷ್ಟ ಕಾರ್ಪಣ್ಯಗಳೆಷ್ಟು, ಸುಖ ಸಂತೋಷಗಳೆಷ್ಟು, ಇವೆಲ್ಲವನ್ನು ಕೂಡ ನಾವು ಲೆಕ್ಕಾಚಾರವನ್ನು ಮಾಡಿದಾಗ ಈ ಪರಾಭವ ಸಂವತ್ಸರ ಅಂತಕ್ಕಂಥದ್ದು ಕೂಡ ಯುಗಾದಿ ಹಬ್ಬಕ್ಕೆ ನಮಗೆ ಪ್ರಾರಂಭ ಆಗುತ್ತೆ. ಈ ಮಿಥುನ ರಾಶಿಯವರಿಗೆ ಜನ್ಮದಲ್ಲೇ ಗುರು ಅಂತಕ್ಕಂಥವರು ಸಂಚಾರವನ್ನ ಮಾಡ್ತಕ್ಕಂಥ ಸಮಯದಲ್ಲಿ ಸಮಸ್ಯೆಗಳು ಅಂತಕ್ಕಂಥದ್ದು, ಸಾಲ ಬಾಧೆಗೆ ಸಿಕ್ಕಾಕೊಳ್ತಕ್ಕಂಥ ಸಾಧ್ಯತೆಗಳು, ಪ್ರಯತ್ನ ಪಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಯತ್ನ ಕಾರ್ಯಗಳ ಭಂಗ ಅಂತಕ್ಕಂಥದ್ದು ಕಂಡು ಬರುತ್ತೆ. ಕುಟುಂಬದಲ್ಲಿ ಅಸೌಖ್ಯ ಅಂತಕ್ಕಂಥದ್ದು, ಸುಖಕರವಾದ ಒಂದು ವಾತಾವರಣ ಇರಲ್ಲ, ಮನಕ್ಲೇಶ, ಮನಸ್ಸನ್ನ ಕೆಡಿಸ್ಕೊಂಡ್ಬಿಡ್ತೀರಾ. ಉದ್ಯೋಗದಲ್ಲೂ ಕೂಡ ಕಿರಿಕಿರಿ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರುತ್ತೆ. ಹಣದ ತೊಂದರೆ, ಎಷ್ಟೇ ಹಣ ಸಂಪಾದನೆ ಮಾಡಿ ಕೈಯಲ್ಲಿ ನಿಲ್ಲಲ್ಲ. ಮಿತ್ರರಲ್ಲೂ ಕೂಡ ದ್ವೇಷವನ್ನ ಸಾಧಿಸೋಕೆ ಮುಂದಾಗ್ತೀರಾ. ಶತ್ರುಗಳಿಂದ ತೊಂದರೆಗೆ ಒಳಗಾಗ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರುತ್ತೆ. ನಿಮ್ಮ ಉದಾಸೀನತೆಯಿಂದ ಬಲವಾಗಿರ್ತಕ್ಕಂಥ ಒಂದು ಯಾವುದೋ ಒಂದು ದಾಖಲಾತಿಗಳನ್ನ, ವಸ್ತುಗಳನ್ನ ಕಳ್ಕೊಂಡ್ಬಿಡ್ತೀರಾ. ಎಚ್ಚರಿಕೆಯನ್ನ ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಹಣಕಾಸಿನ ವಿಚಾರದಲ್ಲಿ ಜಾಗ್ರತೆಯನ್ನ ವಹಿಸಿ. ಇನ್ನೊಬ್ಬರಿಗೆ ಹಣ ಕೊಟ್ಟು ಸಿಕ್ಕಾಕೊಳ್ತಕ್ಕಂಥ ಸಾಧ್ಯತೆ ಅಥವಾ ಸಿಗ್ನೇಚರ್ ಆಗ್ತಕ್ಕಂಥದ್ದು, ಶೂರಿಟಿ ಕೊಡ್ತಕ್ಕಂಥದ್ದು, ಇದರಿಂದ ಸಮಸ್ಯೆಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ. ಜಾಗ್ರತೆ ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಇನ್ನು ನಿಮಗೆ ಗುರು ಕಟಕ ರಾಶಿಗೆ ಪ್ರವೇಶ ಮಾಡಿದ ನಂತರ ಕೀರ್ತಿ ಲಾಭಗಳು ಪ್ರಾಪ್ತಿಯಾಗತ್ತೆ. ನೋಡಿ, ಅಲ್ಲಿಂದ ನಿಮಗೆ ಅನುಕೂಲಗಳು. ಯಾವಾಗ ಗುರು ಕಟಕ ರಾಶಿಗೆ ಹೋಗ್ತಾನೋ, ಅಲ್ಲಿ ಸಂಚಾರವನ್ನು ಮಾಡ್ತಾನೋ, ಆಗ ಗುರು ಬಲ ಅಂತಕ್ಕಂಥದ್ದು ಬರುತ್ತೆ. ಆಗ ಅನುಕೂಲಗಳು ಜಾಸ್ತಿ ಆಗತ್ತೆ. ಗುರು ಹಿರಿಯರಲ್ಲಿ ಭಕ್ತಿ, ಮನಃಶಾಂತಿ ಅಂತಕ್ಕಂಥದ್ದು ಬರುತ್ತೆ. ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಯಶಸ್ಸನ್ನು ನೋಡ್ತೀರಾ. ಆದರೆ ಸ್ಥಳ ಬದಲಾವಣೆಯನ್ನು ಮಾಡ್ತೀರಾ. ಯಾವ ರೀತಿ ಸ್ಥಳ ಬದಲಾವಣೆಯನ್ನು ಮಾಡ್ತೀರಾ? ಉದ್ಯೋಗ ಮಾಡ್ತಕ್ಕಂಥವರು ಉನ್ನತ ಸ್ಥಾನಮಾನ ಉದ್ಯೋಗ ಪ್ರಾಪ್ತಿಯಾಗತ್ತೆ. ಬಡ್ತಿ, ಪ್ರಮೋಷನ್ ಅಂತಕ್ಕಂಥದ್ದು ಸಿಗುತ್ತೆ. ಯಾರ್ಯಾರು ಭೂಮಿಯನ್ನ ತಗೋಬೇಕು ಅಂತ ಓಡಾಟ ಮಾಡ್ತಾ ಇದ್ದೀರೋ, ಸೈಟ್ ತಗೋಬೇಕು, ಮನೆ ತಗೋಬೇಕು, ಇಲ್ಲ ಈ ವರ್ಷ ನಾವು ಗೃಹ ಪ್ರವೇಶ ಮಾಡಬೇಕು ಅಂತವರಿಗೆ ನೋಡಿ, ಯಾವಾಗ ಈ ಮಿಥುನ ರಾಶಿಯವರಿಗೆ ಕಟಕ ರಾಶಿಗೆ ಗುರು ಅಂತಕ್ಕಂಥವರು ಬಂದ ಮೇಲೆ ಗೃಹ ಪ್ರವೇಶ ಮಾಡ್ತಕ್ಕಂಥ ಯೋಗ ಬರುತ್ತೆ. ಬ್ಯಾಂಕಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಬೆಳೆಸ್ತಕ್ಕಂಥ ಯೋಗ ಬರುತ್ತೆ. ಯಾರು ಭೂಮಿಯನ್ನು ತಗೋಬೇಕು ಅಂತ ಓಡಾಟ ಮಾಡ್ತಾ ಇದ್ದೀರೋ ಅಂತವರಿಗೆ ಭೂಮಿ ಯೋಗ ಅಂತಕ್ಕಂಥದ್ದು ಬರುತ್ತೆ. ಇದನ್ನ ಉಪಯೋಗವನ್ನ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ ದ್ರವ್ಯ ಲಾಭಗಳನ್ನ ನೋಡ್ತಕ್ಕಂಥದ್ದಾಗತ್ತೆ. ಆದರೆ ಅದರ ಜೊತೆಗೆ ನೀವು ಬಹಳಷ್ಟು ಚಟಗಳನ್ನು ಕಲ್ತುಕೊಳ್ತಕ್ಕಂಥದ್ದು, ದುರಭ್ಯಾಸಗಳನ್ನು ಕಲ್ತುಕೊಳ್ತಕ್ಕಂಥದ್ದು ಕೂಡ ಕಂಡು ಬರುತ್ತೆ. ದುರಭ್ಯಾಸಗಳನ್ನು ಕಲ್ತುಕೋಬೇಡಿ, ಅದರಿಂದ ಯಾವುದೇ ಪ್ರಯೋಜನ ಅಂತಕ್ಕಂಥದ್ದಿಲ್ಲ. ಯೋಚನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಬಹಳಷ್ಟು ಬಂಧುಗಳಿಂದ ಸಹಕಾರ ಅಂತಕ್ಕಂಥದ್ದು ಸಿಗತ್ತೆ. ಯಾರ್ಯಾರು ವಿವಾಹವಾಗಿಲ್ವೋ ವಿವಾಹವಾಗ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ. ನೀವು ಇಷ್ಟ ದೇವರಿಗೆ ಪ್ರಾರ್ಥನೆಯನ್ನ ಹೆಚ್ಚಾಗಿ ಮಾಡ್ತೀರಾ ಅಂತಕ್ಕಂಥದ್ದು ಕೂಡ ಕಂಡು ಬರುತ್ತೆ. ಜೊತೆಗೆ ನಿಮ್ಮ ಎತ್ತ ಕಾರ್ಯಗಳಲ್ಲಿ ಬಹಳಷ್ಟು ಅನುಕೂಲಗಳು, ಕೆಲವು ವಿಷಯಗಳು ಮನಸ್ಸಿಗೆ ಬಹಳಷ್ಟು ಸಮಾಧಾನ ಅಂತಕ್ಕಂಥದ್ದು ಸಿಗತ್ತೆ, ಸಂತೋಷ ಅಂತಕ್ಕಂಥದ್ದು ಸಿಗತ್ತೆ. ಆದರೆ ಮಾತಿನ ಮೇಲೆ ಹಿಡಿತವನ್ನ ಇಟ್ಟುಕೊಳ್ಳಿ. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತ ದೊಡ್ಡವರು ಗಾದೆನೇ ಹೇಳ್ತಾರೆ. ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನೀವು ಆಡುವ ಮಾತುಗಳಿಂದ ದಾಯಾದಿಗಳ ಜೊತೆಯಲ್ಲಿ ವೈಮನಸ್ಸು ಅಂತಕ್ಕಂಥದ್ದು ಪ್ರಾಪ್ತಿಯಾಗ್ಬಿಡುತ್ತೆ. ಸ್ವಲ್ಪ ಜಾಗ್ರತೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಕೆಲವು ವಿಚಾರಗಳಂತೂ ಹೂವು ಹೆತ್ತೋ ರೀತಿ ಕೆಲಸ ಕಾರ್ಯಗಳಾಗತ್ತೆ. ಉಪಯೋಗವನ್ನ ಮಾಡ್ಕೊಳ್ಳಿ. ಉತ್ತಮ ಬುದ್ಧಿಶಕ್ತಿ ಅಂತಕ್ಕಂಥದ್ದು ಕೂಡ ಭಗವಂತ ನಿಮಗೆ ಕೊಟ್ಟಿರ್ತಾನೆ. ಉಪಯೋಗವನ್ನ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಜೊತೆಗೆ ರಿಯಲ್ ಎಸ್ಟೇಟ್ ವ್ಯಾಪಾರವನ್ನ ಯಾರ್ಯಾರು ಮಾಡ್ತಾ ಇದ್ದೀರೋ, ಹೊಸದಾಗಿ ಶುರು ಮಾಡಿದ್ದೀರೋ ಮಿಥುನ ರಾಶಿಯವರಿಗೆ ಅಂತವರಿಗೆ ಕೋಟಿ ಕೋಟಿ ಹಣ ಅಂತಕ್ಕಂಥದ್ದು ಅವರ ಪಾಲಿಗೆ ಲಭ್ಯವಾಗತ್ತೆ. ಯಾವಾಗ ಗುರು ಕಟಕ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಕ್ಕಂಥ ಸಮಯದಲ್ಲಿ ನ್ಯಾಯಾಲಯದ ತೀರ್ಪು ಕೂಡ ನಿಮ್ಮದಾಗ್ತಕ್ಕಂಥ ಸಾಧ್ಯತೆಗಳಿದೆ. ಧಾರ್ಮಿಕವಾಗಿ ಕಾರ್ಯಗಳಿಗೆ ಹಣ ವ್ಯಯವನ್ನು ಕೂಡ ಮಾಡ್ಕೊಂಡ್ಬಿಡ್ತೀರಾ. ಅಂದ್ರೆ ಒಳ್ಳೆಯ ಕೆಲಸಕ್ಕೆ ಇದು ಮಾಡ್ತೀರಾ. ಮೇಲಾಧಿಕಾರಿಗಳಿಂದ ಪ್ರಶಂಸೆ ಅಂತಕ್ಕಂಥದ್ದು ಬರುತ್ತೆ, ಪ್ರಮೋಷನ್ ಅಂತಕ್ಕಂಥದ್ದು ಬರುತ್ತೆ. ಉಪಯೋಗವನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಆದರೆ ಆರೋಗ್ಯದ ಕಡೆ ಗಮನವನ್ನ ಹರಿಸಿದಾಗ ಸ್ವಲ್ಪ ಶೀತ ಸಂಬಂಧವಾದ ರೋಗಗಳಿಂದ ತತ್ತರಿಸಬೇಕಾಗತ್ತೆ. ಜಾಗ್ರತೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಅದರಲ್ಲೂ ಈ ಮಿಥುನ ರಾಶಿಯವರ ನಲವತ್ತೈದು ವರ್ಷ ತುಂಬಿದ ಮೇಲೆ ಇರ್ತಕ್ಕಂಥವರು, ನಲವತ್ತೈದು ವರ್ಷದ ಮೇಲಾಗಿರ್ತಕ್ಕಂಥವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ. ಉಸಿರಾಟ ತೊಂದರೆ ಅಥವಾ ಲೈಟ್ ಆಗಿ ಹಠ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥದ್ದು ಇರ್ಬೋದು, ಅಥವಾ ಶೀತ ಸಂಬಂಧವಾದ ರೋಗಗಳಿಂದ ನಾನಾ ರೀತಿಯ ಸಮಸ್ಯೆಗಳಾಗಬಹುದು, ಅಥವಾ ಸ್ಕಿನ್ ಅಲರ್ಜಿ ಅಂತಕ್ಕಂಥದ್ದಾಗಬಹುದು, ಅಥವಾ ಥ್ರೌಟ್ ಇನ್ಫೆಕ್ಷನ್ ಸ್ಟಾರ್ಟಿಂಗ್ ಕಾಣ್ತಕ್ಕಂಥದ್ದು ಇರಬಹುದು. ನೋಡಿ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಶೀತ ಸಂಬಂಧವಾದ ರೋಗ ಬಂತು ಅಂತ ಹೇಳಿ ಉದಾಸೀನತೆಯನ್ನ ಮಾಡಬೇಡಿ. ವೈದ್ಯೋ ನಾರಾಯಣೋ ಹರಿಹಿ. ನಾವು ಕೂಡ ಜ್ಯೋತಿಷ್ಯದಲ್ಲಿ ಹೇಳ್ತೀವಿ, ಡಾಕ್ಟರ್ ಹತ್ರ ಚಿಕಿತ್ಸೆಯನ್ನು ತಗೊಳ್ತಕ್ಕಂಥದ್ದನ್ನ ಮರಿಬೇಡಿ, ಅಸಡ್ಡೆ ಮಾಡಬೇಡಿ. ಅಯ್ಯೋ ನೆಗಡಿಯಾಗಿದೆ ಹೋಗುತ್ತೆ ಬಿಡು, ಮನೆಯಲ್ಲಿ ಏನೋ ಒಂದು ಸಣ್ಣ ಒಂದು ಟ್ಯಾಬ್ಲೆಟ್ ತಿಂದ್ರೆ ಅಂತ ಹೇಳಿ ಅಸಡ್ಡೆ ಮಾಡಬೇಡಿ. ಅದರಿಂದ ನಾನಾ ರೀತಿಯ ಸಮಸ್ಯೆಗಳು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಅಲ್ಲಿ ನೀವು ಅನುಭವಿಸಬೇಕಾಗತ್ತೆ. ಮಿಥುನ್ ರಾಶಿಯವರು ಎಚ್ಚರಿಕೆಯನ್ನು ವಹಿಸಿ. ಹೆಚ್ಚಾಗಿ ಅದರಲ್ಲೂ ಐವತ್ತು ಐವತ್ತೈದು ವರ್ಷ ವಯಸ್ಸಾಗಿರ್ತಕ್ಕಂಥವರಿಗೆ ಆಪರೇಷನ್ಗಳಾಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆರೋಗ್ಯದ ಕಡೆ ಗಮನವನ್ನು ಹರಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಈ ವರ್ಷದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಪರಿಹಾರವಾದರೂ ಏನು?
ಇದಕ್ಕೆ ಬಂದಾಗ ಮಿಥುನ ರಾಶಿಯವರಿಗೆ ನೋಡಿ, ಅಧಿಪತಿ ಬುಧ, ಪ್ರತ್ಯತಿ ದೇವತೆ ವಿಷ್ಣು. ಅಧಿಪತಿ ಬುಧ ಆದರೆ ವಿಷ್ಣು ಅಂದ್ರೆ ಬುಧ ಗ್ರಹಕ್ಕೆ ಅಧಿದೇವತೆ ವಿಷ್ಣು ಶ್ರೀಮನ್ನಾರಾಯಣ. ಅಂದ್ರೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಮಂತ್ರವನ್ನ ಪ್ರತಿನಿತ್ಯ ನೂರ ಎಂಟು ಬಾರಿ ಹೇಳಿಕೊಳ್ಳಿ. ಎಲ್ಲಾದ್ರೂ ದಾರಿಯಲ್ಲಿ ವಿಷ್ಣು ಆಲಯ ಸಿಕ್ತು ಅಂತ ಅಂದ್ರೆ, ನಿಮ್ಗೆ ಅವಕಾಶ ಇತ್ತು ಅಂತ ಅಂದ್ರೆ ಹೋಗಿ ದರ್ಶನ ಮಾಡಿ. ಅದಕ್ಕೆ ಹೇಳೋದು, ದೊಡ್ಡವರು ಹೇಳ್ತಾರೆ ದರ್ಶನ ಅಂತಕ್ಕಂಥದ್ದಿದೆ. ಇವತ್ತು ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡ್ತೀರಾ, ಅಲ್ಲೋಗಿ ಏನು ನೀವು ಪೂಜೆನ ಮಾಡ್ಸೋಕ್ಕಾಗತ್ತೆ, ಅಭಿಷೇಕನ ಮಾಡ್ಸೋಕ್ಕಾಗತ್ತೆ, ದೇವ್ರ ಪಂಚನ ಉಡ್ಸೋಕ್ಕಾಗತ್ತೆ? ಖಂಡಿತವಾಗಿ ಇಲ್ಲ. ಬರೀ ತಿಮ್ಮಪ್ಪನ ದರ್ಶನವನ್ನ ಮಾಡಿದರೆ ಎಷ್ಟೋ ಅನುಕೂಲಗಳನ್ನ ಪ್ರಾಪ್ತಿಯಾಗಿರ್ತಕ್ಕಂಥ ಉದಾಹರಣೆಗಳು ಬಹಳಷ್ಟು ಇದೆ. ಹಾಗೆ ಈ ಮಿಥುನ ರಾಶಿಯವರು ಎಲ್ಲಿ ವಿಷ್ಣು ಆಲಯ ಅಂತಕ್ಕಂಥದ್ದು ಸಿಗುತ್ತೋ ಅಲ್ಲೋಗಿ ದರ್ಶನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಪ ಪ್ರತಿ ಬುಧವಾರ ಮರಿಬೇಡಿ, ಶ್ರೀಮನ್ನಾರಾಯಣನ ದೇವಾಲಯ, ಅದು ಯಾವುದೇ ಆಗಬಹುದು, ದಶಾವತಾರದಲ್ಲಿ ಯಾವುದೇ ಶ್ರೀಮನ್ನಾರಾಯಣ ಆಗಬಹುದು, ಅಂತ ಒಂದು ದೇವಾಲಯಕ್ಕೆ ಹೋಗಿ ನಾಟಿ ತುಳಸಿಯಿಂದ ಅರ್ಚನೆಯನ್ನ ಮಾಡಿ ದೀರ್ಘದಂಡ ನಮಸ್ಕಾರವನ್ನ ಮಾಡ್ತಾ ಬನ್ನಿ. ಆಗ ನಿಮ್ಮ ಜೀವನದಲ್ಲಿ ಯಶಸ್ಸು ಅಂತಕ್ಕಂಥದ್ದು ಲಭ್ಯವಾಗತ್ತೆ, ಮಾನಸಿಕವಾಗಿ ಅಂತಕ್ಕಂಥದ್ದು ನೆಮ್ಮದಿಯಾದ ಜೀವನ ಲಭ್ಯವಾಗತ್ತೆ, ಜೊತೆಗೆ ಆರೋಗ್ಯ ಸುಧಾರಣೆಯಾಗತ್ತೆ. ಅದಕ್ಕೆ ಹೇಳೋದು ವೈದ್ಯೋ ನಾರಾಯಣೋ ಹರಿಹಿ, ಹರಿಯ ಅನುಗ್ರಹ ಅಂತಕ್ಕಂಥದ್ದಿದ್ದಾಗ ಡಾಕ್ಟರ್ ಕೊಡ್ತಕ್ಕಂಥ ಚಿಕಿತ್ಸೆ ನಮ್ಮ ಶರೀರಕ್ಕೆ ಸ್ಪಂದಿಸುತ್ತೆ ಅಂತಕ್ಕಂಥದ್ದು. ಹಾಗಾಗಿ ಇಂಥ ಒಂದು ಎರಡು ಸಾವಿರದ ಇಪ್ಪತ್ತಾರು ಜಾಗ್ರತೆಯಿಂದ ಕಳೀತಕ್ಕಂಥ ಕೆಲಸವನ್ನು ಮಾಡಿ.